ದೇಶದ ಒಂದು ಐತಿಹಾಸಿಕವಾದಂಥ ಬೆಂಗಳೂರು ಕರಗ ಆ ಕರಗದಲ್ಲಿ ನಾನೊಬ್ಬ ಡಿಸ್ಟ್ರಿಕ್ಟ್ ಮಿನಿಷರಾಗಿ ನಮ್ಮಲ್ಲಿ ಕರೆಯುವಂಥ ಅಷ್ಟು ದೊಡ್ಡ ಧಾರ್ಮಿಕವಾದಂಥ ಒಂದು ಕಾರ್ಯಕ್ರಮ ನಾನು ಪಾಲ್ಗೊಂಡಿದ್ದೆ ಜೊತೆಗೆ ದ್ರೌಪದಿ ಧರ್ಮರಾಯ ಎಲ್ಲರೂ ಕೂಡ ಆರಾಧನೆ ಮಾಡಲು ಭಾವೈಕ್ಯತೆ ಒಂದು ದೊಡ್ಡ ಸಂಖ್ಯೆ ಆ ಕರ್ಗೂ ಜನ ಅದರಲ್ಲಿರಬೇಕು ಯಾರೊಬ್ಬರು ಬಂದು ಸರ್ಕಾರನ ಟೀಕೆ ಮಾಡೋದು ಅದೆಲ್ಲ ವಿಚಾರ ಟೀಕೆ ಅವಶ್ಯಕತೆ ಇಲ್ಲದಲ್ಲಿ ದೇವಸ್ಥಾನಗಳಲ್ಲಿ ರಾಜಕೀಯ ಮಾಡೋದು ನೀಚಿತ ಅದನ್ನು ಮಾಡಬಾರ್ದು ಸರ್ಕಾರದಿಂದ ಏನು ಹಣ ಕೊಡಬೇಕು ನಾವು ಬಿಡುಗಡೆ ಮಾಡಿದರೆ ಅದಕ್ಕೊಂದು ಪ್ರೊಸೀಜರ್ ಇದೆ ಯಾರಾದರೂ ಕೈಗೆ ಪದ್ಧತಿ ಮದ್ದು ಜಿಲ್ಲಾಧಿಕಾರಿಗಳಿಗೆ ನಮ್ಮ ಜವಾಬ್ದಾರಿ ವಹಿಸಿದ್ವಿ ಅವರು ಅದನ್ನು ಯಾರಿಗೆ ಕೊಡಬೇಕು ಅದನ್ನು ಕೊಡ್ತಾರೆ ಬಜೆಟಲ್ಲೇ ನಾವು ಸೊ ಯಾರು ಆತಂಕ ಪಡೋದು ಬೇಕಾಗಿಲ್ಲ ಆಚರಣೆ ಆಚರಣೆಯೆಲ್ಲ ನಮ್ಮ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಡಿ ಸಿ ಎ ಸಿ ಎಲ್ಲ ನಿಂತ್ಕೊಂಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಪ್ಪ ಅವರು ಕೂಡ ರಾಮಲಿಂಗಾರೆಡ್ಡಿ ಅವರು ಧಾರ್ಮಿಕ ದೃಷ್ಟಿ ಕೆಲವರು ಇನ್ನೂರು ಎಲ್ಲ ಸೆಟಲ್ಮೆಂಟ್ ಮಾಡಿಸ್ಕೊಂಡಿದ್ದಾರೆ ಅದರಿಂದ ಭಾಳ ಚೆನ್ನಾಗಿ ನಡೆಯಿತು ಇದಕ್ಕೆ ಸಹಕಾರ ಕೊಟ್ಟಿದ್ದ ಎಲ್ಲ ಅಧಿಕಾರಿಗಳಿಗೆ ಮತ್ತು ಆ ದೇವಸ್ಥಾನದ ಸಮಿತಿಗೂ ಕೂಡ ನಾನು ಅಭಿನಯಿಸ್ತೇನೆ ಅವರು ಚೆನ್ನಾಗೇ ಪದ್ಧತಿಯನ್ನು ಬಿಡದೆ ಉಳಿಸ್ಕೊಂಡು ನಮ್ಮ ಬೆಂಗಳೂರು ಗೌರವನ ಮಾಡಿದ್ದಾರೆ ಭಾಳ ಚೆನ್ನಾಗಿ ನಡೆಯುತ್ತೆ ಬೆಳಗ್ಗೆ ಮೂರುವರೆ ಗಂಟೆ ಸ್ಪಾಠದೇ ಇದೆ ಸಮಸ್ಯೆ ಎಲ್ಲ ಕೂಡ ಭಾಳ ಚೆನ್ನಾಗಿ ಆಗುತ್ತೆ ರಿಪೋರ್ಟ್ ಬಂದಿದೆ ಇವತ್ತು ಮಧ್ಯಾಹ್ನ ಬಂದಿದೆ ನಾನು ಇನ್ನೂ ನೋಡಿಲ್ಲ ಆಮೇಲೆ ನಾವೆಲ್ಲ ಕೂತ್ಕೊಂಡು ಸರ್ ಶಾಮನೂರು ಶಶಾಂಕ್ ಅವರು ಹೇಳಿದ್ದಾರೆ ನಮ್ಮ ಮನೆಗೆ ಬಂದು ಯಾರು ಸರ್ವೆ ಮಾಡಿಲ್ಲ ಏನೂ ಕೇಳೇ ಇಲ್ಲ ಅಂತ ಹೇಳಿದ್ದಾರೆ ಸ್ವಾಮೀಜಿಗಳು ಕೂಡ ಹೇಳ್ತಿದ್ದಾರೆ ಸರ್ ನಮ್ಮ ವೀರಶೈವ ಮಹಾಸಭಾ ಅಂಕಿಸಂಖ್ಯೆಗಳಲ್ಲಿ ವೀರಶೈವ ಮಹಾಸಭಾ ತಜ್ಞರ ಸಮಿತಿ ನೇಮಕ ಮಾಡಿದೆ ಸರ್ ಅಧ್ಯಯನ ಮಾಡಲಿಕ್ಕೆ ಪ್ರತ್ಯೇಕವಾಗಿ ಅವರು ಸಮಾಜ ಅವ್ರು ರಕ್ಷಣೆ ಮಾಡ್ಕೊಳೋಕ್ಕೆ ಮಾಡ್ತಾ ಇದಕ್ಕೆ ನಾವ್ಯಾಕೆ ಅದಕ್ಕೆ ಟೀಕೆ ಮಾಡೋದು ಹೋಗೋಣ ಚರ್ಚೆ ಮಾಡೋಕ್ಕೆ ಹೋಗೋಣ ಅವರ ಹಕ್ಕು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ಹಕ್ಕನ್ನು ಕೊಟ್ಟಿದ್ದೀವಿ ಅವ್ರೇನೇನು ಇದೇ ಪ್ರತಿಪಾದನೆ ಮಾಡಲಿ ಅದರಲ್ಲಿ ನಾವು ಯಾರನ್ನೂ ಅಪಕ್ಷೆ ಮಾಡ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ಜನಪ್ರತಿನಿಧಿಗಳಿಗೂ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ

ಗೊತ್ತಿದೆ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೀನಿ ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕಾದ್ದು ನಮ್ಮ ಡ್ಯೂಟಿ ನನ್ನ ಧ್ವನಿ ನನ್ನ ದೇಹ ನನ್ನ ಉದ್ದೇಶ ನನ್ನ ಪದ್ಧತಿ ನನ್ನ ಸಂಕಲ್ಪ ಎಲ್ಲ ಕೂಡ ಇದೆ ಒಕ್ಕಲಿಗರ ಸಂಖ್ಯೆ ಅರವತ್ತೊಂದು ಲಕ್ಷ ತೋರಿಸ್ತಾ ಇದ್ದಾರೆ ಒಕ್ಕಲಿಗರ ಸ್ಥಾನ ಅಂಕಿ ಸಂಖ್ಯೆ ನಾನೊಬ್ಬ ಕಾಂಗ್ರೆಸ್ ಅಧ್ಯಕ್ಷ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಮೀಸಲಾತಿ ಒಕ್ಕಲಿಗರ ಸಮುದಾಯದ ಸಂಖ್ಯೆ ಅರವತ್ತೊಂದು ಲಕ್ಷ ತೋರಿಸಿದ್ದಾರೆ ನೀವು ಇದನ್ನ ಒಪ್ತೀರಾ ಸರ್